ವೀಕ್ಷಕರೆಲ್ಲರಿಗೂ ಗುರುವಿನ ರಾಶಿ ಪರಿವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಗುರುವನ್ನು ಸಾಮಾನ್ಯವಾಗಿ ವಿಸ್ತರಣೆ, ಬೆಳವಣಿಗೆ ಮತ್ತು ಬುದ್ಧಿವಂತಿಕೆಯ ಗ್ರಹವೆಂದು ಪರಿಗಣಿಸಲಾಗಿದ್ದು, ಇದು ವೃಷಭ ರಾಶಿಯ ಸ್ಥಿರ ಮತ್ತು ಭೌತಿಕ ಚಲನೆಯೊಂದಿಗೆ ಒಮ್ಮುಖವಾಗುತ್ತದೆ. ಇದು ವೈದಿಕ ಜ್ಯೋತಿಷ್ಯದಲ್ಲಿ ಪ್ರಬಲ ಪ್ರಭಾವವನ್ನು ಉಂಟುಮಾಡುತ್ತದೆ. ಈ ಅಂಶವು ಸಂಬಂಧದಿಂದ ವೃತ್ತಿಜೀವನದವರೆಗೆ, ಆಧ್ಯಾತ್ಮಿಕ ವಿಕಸನದವರೆಗೆ ವಿವಿಧ ಜೀವನ ಪ್ರಾಬಲ್ಯಗಳಲ್ಲಿ ಆಳವಾದ ಬದಲಾವಣೆಗಳನ್ನು ಪ್ರಚೋದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಪಾಲುದಾರಿಕೆಯನ್ನು ಆಳಗೊಳಿಸುತ್ತದೆ, ಕಲಾತ್ಮಕ ಪ್ರಯತ್ನಗಳನ್ನು ಅನ್ವೇಷಿಸಲು ಮತ್ತು ಪ್ರೀತಿಪಾತ್ರರ ಜೊತೆಗೆ ಆಳವಾದ ಸಂಪರ್ಕಗಳನ್ನು ಬೆಳೆಸಲು ವ್ಯಕ್ತಿಗಳನ್ನು ಆಹ್ವಾನಿಸುತ್ತದೆ. ಗುರು ಜ್ಯೋತಿಷ್ಯ ಚಾರ್ಟ್ ಮೂಲಕ ಸಾಗುವಾಗ ಸ್ಥಳೀಯರ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಪ್ರಭಾವ ಬೀರುತ್ತದೆ. ಬೆಳವಣಿಗೆ, ತೃಪ್ತಿ, ಪ್ರಣಯ ಸಂಬಂಧ, ಯೋಗಕ್ಷೇಮ, ಕುಟುಂಬದ ಡೈನಾಮಿಕ್ಸ್ ಮತ್ತು ನೀವು ಮಕ್ಕಳಿಂದ ಪಡೆದ ಬೆಂಬಲವನ್ನು ಒಳಗೊಳ್ಳುತ್ತದೆ. ಈ ಅವಧಿಯು ಸಂತೋಷ ಮತ್ತು ಸಮೃದ್ಧಿಯನ್ನು ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಧನಾತ್ಮಕ ರೂಪಾಂತರವನ್ನು ಪ್ರೇರೇಪಿಸುವತ್ತ ಗಮನಹರಿಸುತ್ತದೆ. ಈ ಸಾಗಣೆಯೊಂದಿಗೆ ಗುರುಗ್ರಹದ ಪ್ರಭಾವವು ಪ್ರಬಲವಾಗಿದೆ. ಗುರುವು ತನ್ನ ಸ್ಥಾನದಿಂದ ಐದನೇ, ಏಳನೇ ಮತ್ತು ಒಂಬತ್ತನೇ ಮನೆಯ ಮೇಲೆ ತನ್ನ ಅಂಶವನ್ನು ಬಿತ್ತರಿಸುತ್ತಾನೆ. ಗುರುವು ಆರನೇ ಮನೆಯ ಮೇಲೆ ಇರುವಾಗ ವ್ಯಕ್ತಿಗಳು ಹಲವಾರು ಘರ್ಷಣೆಗಳು ಮತ್ತು ಕಾನೂನು ತೊಡಕುಗಳನ್ನು ಎದುರಿಸಬಹುದು, ಜೊತೆಗೆ ಗಂಭೀರ ಆರೋಗ್ಯ ಸಮಸ್ಯೆಗಳೂ ಕಾಡಬಹುದು. ಅಂತೆಯೇ ಗುರುಗ್ರಹದ ಪ್ರಭಾವವು ಎಂಟನೇ ಮನೆಗೆ ವಿಸ್ತರಿಸಿದರೆ ವ್ಯಕ್ತಿಗಳು ಹೆಚ್ಚಿನ ಮಾನಸಿಕ ಮತ್ತು ದೈಹಿಕ ಒತ್ತಡವನ್ನು ಅನುಭವಿಸಬಹುದು. ಅಂತೆಯೇ ಹನ್ನೆರಡನೇ ಮನೆಯ ಮೇಲೆ ಗುರುವಿನ ಅಂಶವು ಸಮರ್ಥನೀಯ ಖರ್ಚು ಮತ್ತು ಭಾವನಾತ್ಮಕ ಯಾತನೆಯನ್ನು ತರಬಹುದು. ವೃಷಭ ರಾಶಿಯಲ್ಲಿ ಗುರು ಸಂಚಾರ ಸಮೃದ್ಧಿಯ ಬೆಳವಣಿಗೆಯ ವರ್ಷವನ್ನು ಭರವಸೆ ನೀಡುತ್ತದೆ. ಇದು ಪ್ರತಿ ರಾಶಿಚಕ್ರದ ಚಿಹ್ನೆಯಿಂದ ವಿಭಿನ್ನವಾಗಿ ಅನುಭವಿಸಲ್ಪಡುತ್ತದೆ. ಇದರ ಪ್ರಭಾವವು ಭೌತಿಕ ಕ್ಷೇತ್ರವನ್ನು ಮೀರಿ ವಿಸ್ತರಿಸುತ್ತದೆ, ಆಧ್ಯಾತ್ಮಿಕ ಮತ್ತು ತಾತ್ವಿಕ ಆಯಾಮಗಳನ್ನು ಸ್ಪರ್ಶಿಸುತ್ತದೆ. ವ್ಯಕ್ತಿಗಳು ತಮ್ಮ ಕ್ರಿಯೆಗಳನ್ನು ಆಳವಾದ ಮೌಲ್ಯಗಳೊಂದಿಗೆ ಜೋಡಿಸಲು ಪ್ರೋತ್ಸಾಹಿಸುತ್ತದೆ. ವೃಷಭ ರಾಶಿಯು ಗುರುಗ್ರಹದ ವಿಸ್ತಾರವಾದ ಸ್ವಭಾವವನ್ನು ಅಭಿನಂದಿಸುತ್ತದೆ, ಸ್ಥಿರತೆಯನ್ನು ಪೋಷಿಸುತ್ತದೆ. ಬೆಳವಣಿಗೆಯ ನಡುವೆ ವ್ಯಕ್ತಿಗಳು ಜೀವನದ ಸಂತೋಷಗಳನ್ನು ಆನಂದಿಸುತ್ತಿರುವಾಗ ಅವರ ಉತ್ಸಾಹವನ್ನು ಪೋಷಿಸಲು ಒಲವು ತೋರುತ್ತದೆ. ವೃಷಭ ರಾಶಿಯಲ್ಲಿ ಗುರುವಿನ ಸಾಗಣೆಯ ಸಮಯದಲ್ಲಿ ವೈಯಕ್ತಿಕ ಮತ್ತು ವೃತ್ತಿಪರ ಅಭಿವೃದ್ಧಿಗೆ ಮಹತ್ವದ ಸಹಯೋಗ ಮತ್ತು ಸಂಪರ್ಕಗಳನ್ನು ನಿರೀಕ್ಷಿಸಲಾಗಿದೆ. ಸಾಮಾಜಿಕ ವಲಯಗಳು ವಿಸ್ತರಿಸಬಹುದು ಮತ್ತು ನೆಟ್ವರ್ಕಿಂಗ್ ಪ್ರಯತ್ನಗಳು ಫಲಪ್ರದ ಫಲಿತಾಂಶಗಳನ್ನು ನೀಡಬಹುದು. ವ್ಯಕ್ತಿಗಳು ಬೆಳವಣಿಗೆ ಮತ್ತು ವಿಸ್ತರಣೆಗೆ ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ವೈಯಕ್ತಿಕವಾಗಿ ಮತ್ತು ಅವರ ವೃತ್ತಿಜೀವನದಲ್ಲಿ ಮುನ್ನಡೆಯಲು ಈ ಸಾಗಣೆಯ ಬೆಂಬಲ ಶಕ್ತಿಯನ್ನು ಬಳಸಿಕೊಳ್ಳಬಹುದು. ವೃಷಭ ರಾಶಿಯಲ್ಲಿ ಗುರು ಮತ್ತು ಶುಕ್ರ ಸಂಯೋಗವು ಕಾನೂನು ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಪೂರ್ವಜರ ಆಸ್ತಿ ಸೇರಿದಂತೆ ಸ್ಥಗಿತಗೊಂಡಿರುವ ಹಣಕಾಸುಗಳನ್ನು ಅನ್ಲಾಕ್ ಮಾಡಲು ಮಂಗಳಕರವಾದ ಪರಿಣಾಮವನ್ನು ಹೊಂದಿರುತ್ತದೆ. ಈ ಅವಧಿಯು ಆರ್ಥಿಕ ಸಮೃದ್ಧಿ ಮತ್ತು ಉನ್ನತಿಯ ಅವಧಿಯನ್ನು ಸೂಚಿಸುತ್ತದೆ. ಮದುವೆ ಮತ್ತು ಆಸ್ತಿ ಸ್ವಾಧೀನದಂತಹ ಮಹತ್ವದ ಜೀವನ ಘಟನೆಗಳಿಗೆ ಅನುಕೂಲಕರ ವಾತಾವರಣವನ್ನು ಒದಗಿಸುತ್ತದೆ.
ಗುರುಗ್ರಹದ ಪ್ರಭಾವವು ಜಾತಕದಲ್ಲಿ ಹನ್ನೆರಡರಲ್ಲಿ ಒಂಬತ್ತು ಮನೆಗಳಲ್ಲಿ ವಿಸ್ತರಿಸುತ್ತದೆ. ವಿಶೇಷವಾಗಿ ಆರೋಗ್ಯದ ಎರಡನೇ ಮನೆ, ಒಂಬತ್ತನೇ ಮತ್ತು ಹನ್ನೊಂದನೇ ಮನೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಈ ಮನೆಗಳು ಸಂಪತ್ತು, ಮಕ್ಕಳು, ಅದೃಷ್ಟ, ಪ್ರೀತಿ ಅಥವಾ ಮದುವೆ ಜೀವನ ಮತ್ತು ಆದಾಯ ಸೇರಿದಂತೆ ಜೀವನದ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಕೊನೆಯಲ್ಲಿ ವೃಷಭ ರಾಶಿಯಲ್ಲಿ ಗುರು ಸಂಚಾರ ಪ್ರತಿ ರಾಶಿಚಕ್ರ ಚಿಹ್ನೆಯ ಮೇಲೆ ಅನನ್ಯವಾಗಿ ರಾಜಕೀಯ ಬದಲಾವಣೆಯನ್ನು ತರುತ್ತದೆ. ವಿಸ್ತರಣೆಯ ಗ್ರಹ ಗುರು ವೃಷಭ ರಾಶಿಯ ಸ್ಥಿರ ಮತ್ತು ಭೌತಿಕ ಶಕ್ತಿಯೊಂದಿಗೆ ಒಮ್ಮುಖವಾಗುತ್ತದೆ. ಧೈರ್ಯ ಮತ್ತು ಹೊಂದಾಣಿಕೆಯೊಂದಿಗೆ ಸವಾಲುಗಳನ್ನು ನ್ಯಾವಿಗೇಟ್ ಮಾಡುವ ಮೂಲಕ ಈ ಸಾಗಣೆಯು ಆಳವಾದ ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ವಿಕಾಸದ ಸಾಮರ್ಥ್ಯವನ್ನು ನೀಡುತ್ತದೆ. ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಮೇ ತಿಂಗಳಿನ ಒಂದನೇ ತಾರೀಕಿನ ದಿನ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ವೃಷಭ ರಾಶಿಯಲ್ಲಿ ಗುರು ಸಂಚಾರ ನಡೆಯುತ್ತದೆ. ಇದು ಹನ್ನೆರಡು ರಾಶಿಚಕ್ರ ಚಿಹ್ನೆಗಳಿಗೆ ಗಮನಾರ್ಹ ಪರಿಣಾಮಗಳನ್ನು ಹೊಂದಿದೆ. ಗುರುವಿನ ಸಂಚಾರದ ಸಮಯದಲ್ಲಿ ವ್ಯಕ್ತಿಗಳು ಸ್ಥಿರತೆ ಮತ್ತು ಭದ್ರತೆಗಾಗಿ ಹೆಚ್ಚಾಗಿ ಶ್ರಮಿಸುತ್ತಾರೆ. ತಮ್ಮ ಗುರಿಗಳನ್ನು ಸಾಧಿಸಲು ನಿಧಾನಗತಿಯನ್ನು ಅಳವಡಿಸಿಕೊಳ್ಳುತ್ತಾರೆ. ಅವರು ಜೀವನದಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ಇತರ ಮಹತ್ವಾಕಾಂಕ್ಷೆಗಳನ್ನು ಅನುಸರಿಸುವ ಮೊದಲು ತಮ್ಮ ಮೂಲಭೂತ ಅಗತ್ಯಗಳನ್ನು ಪೂರೈಸುತ್ತಾರೆ. ಈ ಸಂಚಾರವು ದುಡುಕಿನ ನಿರ್ಧಾರದ ಮೇಲೆ ಚಿಂತನಶೀಲ ನಿರ್ಧಾರ ತೆಗೆದುಕೊಳ್ಳುವ ಮಹತ್ವವನ್ನು ಒತ್ತಿಹೇಳುವ ಬುದ್ಧಿವಂತ ಮತ್ತು ಎಚ್ಚರಿಕೆಯ ವಿಧಾನವನ್ನು ಪ್ರೋತ್ಸಾಹಿಸುತ್ತದೆ. ಆದಾಗ್ಯೂ, ಭೋಗ ಮತ್ತು ಸ್ವಾರ್ಥದ ಸಂಭವನೀಯ ಅಪಾಯಗಳ ಬಗ್ಗೆ ಜಾಗರೂಕರಾಗಿರಲು ಇದು ನಿರ್ಣಾಯಕವಾಗಿದೆ. ವೃಷಭ ರಾಶಿ ಶುಕ್ರನಿಂದ ನಿಯಂತ್ರಿಸಲ್ಪಡುತ್ತದೆ. ಇದು ಸೌಂದರ್ಯ, ಬಯಕೆ, ಐಷಾರಾಮಿ, ಪ್ರಕೃತಿಗೆ ಬಲವಾದ ಸಂಪರ್ಕ, ಬಿಗಿತದ ಕಡೆಗೆ ಒಲವು, ಸಾಂದರ್ಭಿಕ ಸೋಮಾರಿತನ ಮತ್ತು ಅಚಲ ನಿರ್ಣಯವನ್ನು ಒಳಗೊಂಡಿದೆ. ವೃಷಭ ರಾಶಿಯಲ್ಲಿ ಗುರು ಸಂಚಾರ ಸಮಯದಲ್ಲಿ ವ್ಯಕ್ತಿಗಳು ಪ್ರಾಯೋಗಿಕತೆ ಮತ್ತು ಸ್ಥಿರವಾದ ಪ್ರಗತಿಯತ್ತ ತಮ್ಮನ್ನು ಸೆಳೆಯುತ್ತಾರೆ. ಅನಗತ್ಯ ಅಪಾಯವನ್ನು ತೆಗೆದುಕೊಳ್ಳುವ ಬದಲು ಸ್ಥಿರತೆಗೆ ಆದ್ಯತೆ ನೀಡುತ್ತಾರೆ. ಹಾಗಾದರೆ ಬನ್ನಿ, ಇಲ್ಲಿ ಗುರುವಿನ ವೃಷಭ ರಾಶಿಯಲ್ಲಿ ಈ ಗೋಚರ ಇಲ್ಲಿ ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ವೀಕ್ಷಕರೇ, ಮೇಷರಾಶಿಯ ಸ್ಥಳೀಯರಿಗೆ ಒಂಬತ್ತನೇ ಮನೆಯ ಅಧಿಪತಿ ಅಂತಾರಾಷ್ಟ್ರೀಯ ಪ್ರಯಾಣ, ಉನ್ನತ ಶಿಕ್ಷಣ ಮತ್ತು ಹನ್ನೆರಡನೇ ಮನೆಯು ಖರ್ಚು, ಮೋಕ್ಷದೊಂದಿಗೆ ಸಂಬಂಧಿಸಿದೆ. ಗುರುವು ಮೇಷರಾಶಿಯವರಿಗೆ ಸಂಪತ್ತು, ಮಾತು ಮತ್ತು ಕುಟುಂಬದ ಎರಡನೇ ಮನೆಯಲ್ಲಿ ಸಾಗುತ್ತಾನೆ. ವೃತ್ತಿಜೀವನದಲ್ಲಿ ಸ್ಥಳೀಯರು ಉತ್ತಮ ಪ್ರಗತಿಯನ್ನು ಪಡೆಯುತ್ತಾರೆ, ಏಕೆಂದರೆ ಈ ಅವಧಿಯು ಖಂಡಿತವಾಗಿಯೂ ಅವರಿಗೆ ವೃತ್ತಿಪರ ಪ್ರಯತ್ನಗಳಲ್ಲಿ ಬೆಳವಣಿಗೆ ಮತ್ತು ಯಶಸ್ಸಿಗೆ ಅವಕಾಶಗಳನ್ನು ತರುತ್ತದೆ. ಕೇಂದ್ರೀಕೃತ ಹಣಕಾಸು ನಿರ್ವಹಣೆ ಮತ್ತು ವಿವೇಕಯುತ ನಿರ್ಧಾರ ತೆಗೆದುಕೊಳ್ಳುವುದು ಅನುಕೂಲಕರ ಸಂದರ್ಭಗಳ ಲಾಭಕ್ಕೆ ಪ್ರಮುಖವಾಗಿರುತ್ತದೆ. ಹಣಕಾಸಿನ ವಿಷಯದಲ್ಲಿ ಮೇಷರಾಶಿಯ ಸ್ಥಳೀಯರಿಗೆ ಆದಾಯ ಮತ್ತು ಉಳಿತಾಯದಲ್ಲಿ ಗಮನಾರ್ಹ ಏರಿಕೆ ಕಂಡುಬರುತ್ತದೆ.
ಹಣಕಾಸಿನ ಸ್ಥಿರತೆ ಮತ್ತು ಸಮೃದ್ಧಿ ಇರುತ್ತದೆ. ವಿತ್ತೀಯ ವಿಷಯಗಳಲ್ಲಿ ಭದ್ರತೆಯ ಭಾವವನ್ನು ನೀಡುತ್ತದೆ. ಇದಲ್ಲದೆ ವೃಷಭ ರಾಶಿಯಲ್ಲಿ ಗುರು ಸಂಚಾರ ಸಂಪತ್ತು ಸಂಗ್ರಹಣೆ ಮತ್ತು ದೀರ್ಘಾವಧಿಯ ಆರ್ಥಿಕ ಸಮೃದ್ಧಿಯನ್ನು ಹೆಚ್ಚಿಸಲು ನಿಖರವಾದ ಹಣಕಾಸು ಯೋಜನೆ ಮತ್ತು ವಿವೇಕಯುತ ಹೂಡಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಸಂಬಂಧದ ಮುಂಭಾಗದಲ್ಲಿ ಈ ಸಾಗಣೆಯು ಮೇಷರಾಶಿಯವರ ಕೌಟುಂಬಿಕ ಸಂಬಂಧಗಳಿಗೆ ಸಾಮರಸ್ಯದ ಶಕ್ತಿಯನ್ನು ತರುತ್ತದೆ. ಮನೆಯ ವಾತಾವರಣವು ಸಂತೋಷ ಮತ್ತು ಐಕ್ಯತೆಯಿಂದ ತುಂಬಿರುತ್ತದೆ ಎಂದು ಹೇಳಲಾಗುತ್ತದೆ. ಕುಟುಂಬದೊಳಗೆ ಮದುವೆ ಅಥವಾ ಮಗುವಿನ ಜನನದಂತಹ ಮಂಗಳಕರ ಘಟನೆಗಳ ಸಾಧ್ಯತೆಯಿದೆ. ಆದಾಗ್ಯೂ ಘರ್ಷಣೆಗಳನ್ನು ತಪ್ಪಿಸಲು ಮುಕ್ತ ಸಂವಹನವನ್ನು ನಿರ್ವಹಿಸುವುದು ಅತ್ಯಗತ್ಯ. ಆರೋಗ್ಯದ ದೃಷ್ಟಿಯಿಂದ ಸಮತೋಲಿತ ಜೀವನಶೈಲಿಯನ್ನು ಕಾಪಾಡಿಕೊಳ್ಳುವುದು ಉತ್ತಮ ಆರೋಗ್ಯಕ್ಕೆ ಬಹಳ ಮುಖ್ಯ. ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ನಿಯಮಿತವಾಗಿ ವ್ಯಾಯಾಮ ಮಾಡುವುದು, ಪೌಷ್ಟಿಕ ಆಹಾರ ಮತ್ತು ಸಾಕಷ್ಟು ವಿಶ್ರಾಂತಿ ಅಗತ್ಯವಾಗಿದೆ. ಗುರು ಮೇಷದಿಂದ ವೃಷಭ ರಾಶಿಗೆ ಸಂಚರಿದಾಗ ನಿಮ್ಮ ರಾಶಿಯಲ್ಲಿ ಎರಡನೇ ಮನೆಯಲ್ಲಿ ಇರಲಿದೆ. ಈ ಮನೆಯನ್ನು ಸಂಪತ್ತಿನ ಮನೆಯೆಂದು ಕರೆಯಲಾಗುವುದು. ಈ ಅವಧಿಯಲ್ಲಿ ನೀವು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯುತ್ತೀರಿ. ಈ ವರ್ಷ ಉಳಿತಾಯ ಮಾಡಲು ಸಾಧ್ಯವಾಗುವುದು. ನಿಮ್ಮ ಸ್ಥಾನಮಾನ ಹೆಚ್ಚಾಗಲಿದೆ. ನೀವು ಪೂರ್ವಜರ ವ್ಯಾಪಾರ ಮಾಡುತ್ತಿದ್ದರೆ ನೀವು ಉತ್ತಮ ಲಾಭ ಗಳಿಸಬಹುದು. ಕುಟುಂಬ ಜೀವನ ಎರಡನೇ ಮನೆಯಲ್ಲಿ ದೇವಗುರು ಇರುವುದರಿಂದ ಕುಟುಂಬ ಜೀವನ ಚೆನ್ನಾಗಿರಲಿದೆ. ಮಗು ಬೇಕೆಂದು ಬಯಸುತ್ತಿದ್ದಾರೆ, ಈ ವರ್ಷ ಶುಭ ಶುಭ ಸುದ್ದಿ ಪಡೆಯುತ್ತೀರಿ. ನಿಮ್ಮ ಮಕ್ಕಳು ಶಿಕ್ಷಣದಲ್ಲಿ ಕೆಲಸಕ್ಕೆ ಹೋಗುವ ಮಕ್ಕಳಿದ್ದರೆ ಅವರ ವೃತ್ತಿ ಬದುಕಿನಲ್ಲಿ ಬೆಳವಣಿಗೆಯನ್ನು ಕಾಣಬಹುದು. ಸಾಲ ಮುಕ್ತರಾಗಬಹುದು. ಈ ಸಮಯದಲ್ಲಿ ಈ ಹಿಂದೆ ಮಾಡಿದಂಥ ಸಾಲ ತೀರಿಸಲು ಸಾಧ್ಯವಾಗುವುದು. ಕುಟುಂಬದಲ್ಲಿ ಯಾರೊಂದಿಗಾದರೂ ಭಿನ್ನಾಭಿಪ್ರಾಯವಿದ್ದರೆ ಎಲ್ಲವೂ ಸರಿಯಾಗಲಿದೆ. ವೈವಾಹಿಕ ಜೀವನ ಚೆನ್ನಾಗಿರಲಿದೆ. ನಿಮ್ಮ ಹಾಗೂ ಸಂಗಾತಿಯ ನಡುವೆ ಪ್ರೀತಿ ಹೆಚ್ಚಾಗಲಿದೆ. ಹತ್ತನೇ ಮನೆಯ ಮೇಲೆ ದೇವಗುರು ಗುರುವಿನ ಅಂಶದಿಂದಾಗಿ ವೃತ್ತಿಜೀವನದಲ್ಲಿ ಉತ್ತಮ ಯಶಸ್ಸು ಸಿಗಲಿದೆ. ಮೇ ಮೂರು ಮತ್ತು ಜೂನ್ ಮೂರರ ನಡುವೆ ದೇವಗುರು ಗುರುವು ದಹನ ಸ್ಥಿತಿಯಲ್ಲಿರುತ್ತದೆ. ಈ ಸಮಯದಲ್ಲಿ ಕೆಲ ಅಡೆತಡೆಗಳು ಬರಬಹುದು, ಆದರೆ ನಂತರ ಎಲ್ಲವೂ ಸರಿಯಾಗಲಿದೆ. ಆದ್ದರಿಂದ ಚಿಕ್ಕ ಪುಟ್ಟ ಸಮಸ್ಯೆಗೆ ತಲೆಕೆಡಿಸಿಕೊಳ್ಳದೆ ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಗುರು ಕೃಪೆಯಿಂದ ಇಟ್ಟ ಹೆಜ್ಜೆಯಲ್ಲಿ ಯಶಸ್ಸು ಪಡೆಯುತ್ತೀರಿ. ಈ ಅವಧಿಯಲ್ಲಿ ಜಾಗೃತಿ ವಹಿಸಿ. ಅಕ್ಟೋಬರ್ ಒಂಬತ್ತರಿಂದ ವರ್ಷಾಂತ್ಯದವರೆಗೆ ಗುರುವು ಹಿಮ್ಮುಖ ಸ್ಥಿತಿಯಲ್ಲಿದ್ದಾಗ ಆ ಸಮಯದಲ್ಲಿ ನೀವು ಹಣವನ್ನು ಉಳಿಸುವಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಆದರೆ ಈ ಸಮಸ್ಯೆ ತುಂಬಾ ಸಮಯ ಇರಲ್ಲ, ಬೇಗನೆ ಪರಿಸ್ಥಿತಿ ಸುಧಾರಿಸುವುದು. ದೇವಗುರು ನಿಮಗೆ ಒಳಿತು ಮಾಡಲಿದ್ದಾನೆ. ವೈದಿಕ ಶಾಸ್ತ್ರದಲ್ಲಿ ಗುರು ಗುರು ಗ್ರಹವು ಬೋಧನೆ, ಸಂಪಾದನೆ, ಪಾನವಾಡಿ, ಮಿಠಾಯಿ, ಸುಗಂಧ ದ್ರವ್ಯದ ಕೆಲಸ, ಚಲನಚಿತ್ರ ನಿರ್ಮಾಣ, ಹಳದಿ ಸರಕುಗಳ ವ್ಯಾಪಾರ, ಆಭರಣ ಮಾರಾಟಗಾರ ಇತ್ಯಾದಿಗಳಿಗೆ ಸಂಬಂಧಿಸಿದೆ. ಉತ್ಪನ್ನಗಳು, ಲೇಖನ ಸಾಮಗ್ರಿಗಳಿಗೆ ಸಂಬಂಧಿಸಿದ ವಸ್ತುಗಳು, ಆಹಾರ ಉತ್ಪನ್ನಗಳು, ಬೆಣ್ಣೆ, ತುಪ್ಪ, ಸಿಹಿತಿಂಡಿಗಳು, ಕಿತ್ತಳೆ, ಬಾಳೆಹಣ್ಣು, ಅರಿಶಿನ, ಹಳದಿ ಹೂವುಗಳು, ಕಾಳುಗಳು ಇತ್ಯಾದಿಗಳನ್ನು ಗುರು ಗ್ರಹ ಪ್ರತಿನಿಧಿಸುತ್ತದೆ. ಸ್ಥಳ, ಸ್ಟೇಷನರಿ ಅಂಗಡಿ, ನ್ಯಾಯಾಲಯ, ಧಾರ್ಮಿಕ ಪೂಜಾ ಸ್ಥಳ, ಶಾಲೆ, ಕಾಲೇಜು, ಅಸೆಂಬ್ಲಿ ಇತ್ಯಾದಿಗಳನ್ನು ಪ್ರತಿನಿಧಿಸುವುದು.
ಗುರು ಗ್ರಹವು ಮೇಷರಾಶಿಯ ಎರಡನೇ ಮನೆಯಲ್ಲಿ ಸಾಗಲಿದೆ. ಗುರು ಗ್ರಹವು ಜನ್ಮ ರಾಶಿಯಿಂದ ಎರಡನೇ ರಾಶಿಗೆ ಸಾಗಿದಾಗ ಅದನ್ನು ಮಂಗಳಕರ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಪರಾಶರ ಹೋರಾಶಾಸ್ತ್ರದ ಪ್ರಕಾರ ಎರಡನೇ ಮನೆಯಲ್ಲಿ ಗುರುವಿನ ಸ್ಥಾನವು ವ್ಯಕ್ತಿಗೆ ಅದೃಷ್ಟದ ಬಾಗಿಲು ತೆರೆಯಲು ಕಾರಣವಾಗಬಹುದು. ಈ ಅವಧಿಯಲ್ಲಿ ಅವರು ಜೀವನದಲ್ಲಿ ಹಲವಾರು ಫಲಪ್ರದ ಫಲಿತಾಂಶಗಳನ್ನು ಸಾಧಿಸಬಹುದು. ಗುರುವಿನ ಈ ಸ್ಥಾನವು ವ್ಯಕ್ತಿಗೆ ಆಹ್ಲಾದಕರ ಮತ್ತು ಬಲವಾದ ಫಲಿತಾಂಶಗಳನ್ನು ನೀಡುತ್ತದೆ. ಗುರುವಿನ ಈ ಸಂಕ್ರಮಣದ ಸಮಯದಲ್ಲಿ ವ್ಯಕ್ತಿಯು ತನ್ನ ವೃತ್ತಿ ಜೀವನದಲ್ಲಿ ಮುಂದುವರಿಯಲು ಅವಕಾಶಗಳನ್ನು ಪಡೆಯುತ್ತಾನೆ. ದೀರ್ಘಕಾಲದ ಚಿಂತೆಗಳಿಂದ ಮುಕ್ತಿ ಪಡೆಯಬಹುದು. ಹೊಸ ಉದ್ಯೋಗ ಅಥವಾ ವ್ಯವಹಾರವನ್ನು ಪ್ರಾರಂಭಿಸುವ ಸಾಧ್ಯತೆಗಳು ಸಹ ಹೆಚ್ಚಾಗಬಹುದು. ಗುರುವಿನ ಸಂಕ್ರಮಣದ ಈ ಸಮಯವು ಆರ್ಥಿಕ ದೃಷ್ಟಿಕೋನದಿಂದ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ಜನರು ಅಜ್ಞಾತ ಮೂಲದಿಂದ ಹಣವನ್ನು ಪಡೆಯಬಹುದು. ಇದರೊಂದಿಗೆ ಆದಾಯದ ಮೂಲಗಳು ಸಹ ಏರಿಕೆಯಾಗಬಹುದು ಮತ್ತು ನೀವು ಕುಟುಂಬದಿಂದ ಸಹಕಾರವನ್ನು ಪಡೆಯಬಹುದು. ಹಿಂದೆ ಮಾಡಿದ ಕೆಲವು ಹೂಡಿಕೆಗಳು ಈ ಸಮಯದಲ್ಲಿ ಲಾಭದಾಯಕವಾಗಬಹುದು. ಕೆಲಸದ ಸ್ಥಳದಲ್ಲಿ ನಿರಂತರ ಜಗಳ ಮತ್ತು ಏರಿಳಿತಗಳು ಸಹ ನೆಲೆಗೊಳ್ಳಬಹುದು. ಮೇಷರಾಶಿಯವರಿಗೆ ಇದು ಜೀವನದಲ್ಲಿ ಅಪಾರ ಸಂತೋಷವನ್ನು ಅನುಭವಿಸುವ ಸಮಯ. ನೀವು ಮನೆ, ಮಕ್ಕಳ ಸಂತೋಷ ಮತ್ತು ಭೌತಿಕ ವಸ್ತುಗಳನ್ನು ಪಡೆಯಬಹುದು. ಆದಾಗ್ಯೂ ಈ ಸಮಯವು ಕೆಲವು ಜನರಿಗೆ ಭಾವನಾತ್ಮಕವಾಗಿ ಪ್ರಕ್ಷುಬ್ಧವಾಗಿದೆ ಎಂದು ಸಾಬೀತುಪಡಿಸಬಹುದು. ಇನ್ನು ಕೊನೆಯದಾಗಿ ಈ ದಿನಗಳಂದು ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಉತ್ತಮ ಫಲಿತಾಂಶಗಳಿಗಾಗಿ ಪ್ರತಿದಿನ ನಿಮ್ಮ ಹಣೆಯ ಮೇಲೆ ಅರಿಶಿನ ಹಚ್ಚಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಗುರುವಿನ ರಾಶಿ ಪರಿವರ್ತನೆಯ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.